ಹೃದಯ ಬೇಕಾ ಬೇಕಾ ತಗೊಳ್ಳೆ ತಗೊಳ್ಳೆ. ಯಾರಿ ಬ ಯಾರಿ ಬ ಯಾರಿ ಬ ಯಾರಿ ಬ ಯಾರಿ ಬ.
ಹಿಂದೆ ಕಾಲೇಜಿನಲ್ಲಿ ಯಾವುದೋ ಒಂದು ಬಡ ಹುಡುಗಿಯನ್ನು ಕೆಣಕಿದಾಗ ಅವಳ ಪರವಾಗಿ ನಿಂತು ನನ್ನೊಂದಿಗೆ ವಾದ ಮಾಡಿ ಅವಳಿಂದಲೇ ಈ ಕಾರ್ತಿಕನಿಗೆ ಕೆನ್ನೆಗೆ ಹೊಡಿಸಿ ನೂರಾರು ಕಾಲೇಜು ಹುಡುಗಿಯರ ಮುಂದೆ ಅವಮಾನ ಮಾಡಿದನಲ್ಲ ಆ ಸಾಗರ. ಸಾಗರ, ಈ ಕಾರ್ತಿಕ ನಿನ್ನ ತಂಗಿಯ ಕೈ ಹಿಡಿದರೆ ನಿನ್ನ ತಂಗಿಯ ಬಾಳು ಬಂಗಾರವಾಗುತ್ತದೆ ಎಂದು ನೀನು ತಿಳಿದುಕೊಂಡಿರಬಹುದು. ಅದು ನಿನ್ನ ಹುಚ್ಚು ಕಲ್ಪನೆ. ಸಾಗರ, ನಿನ್ನ ಮೇಲಿನ ಸೇಡಿಗಾಗಿ ನಿನ್ನ ತಂಗಿಯೊಡನೆ ಪ್ರಥಮ ರಾತ್ರಿ ಕಳೆದ ನಂತರ ಸಮಯ ಸಾಧಿಸಿ ಅವಳ ಪ್ರಾಣ ತೆಗೆದು ಅವಳ ದೇಹವನ್ನು ಹಕ್ಕಿ ಪಕ್ಷಿಗಳಿಗೆ ಅನ್ನವಾಗಿ ನಾ ಹಾಕದಿದ್ದರೆ ನನ್ನ ಹೆಸರು ಕ್ರಾಂತಿಯ ಕಿಡಿ ಖತರ್ನಾಕ್ ಕಾರ್ತಿಕನೇ ಅಲ್ಲ. ಓಹೋ, ರೆಕ್ಕೆ ಬಲಿತ ಹಕ್ಕಿಯಂತೆ ಆ ಸಾಗರನ ತಂಗಿ ಚಂದ್ರ ಇತ್ತ ಕಡೆ ಬರುತ್ತಿದ್ದಾಳೆ. ಬರಲಿ ಬರಲಿ. ಸುಕುಮಾರಿ, ಸುಕುಮಾರಿ.
ಯಾರವರು?
ಯಾರು? ನಿನ್ನಂತ ಹರೆಯದ ಬಾಲೆಯರ ಶೀಲವೆಂಬ ಗದ್ದುಗೆ ನೇರಿ ಹರಿದು ತಿನ್ನುವ ವೀರ ಪುರುಷ.
ನೋಡಿ, ನೀವು ಯಾರಾದ್ರೆ ನನಗೇನು, ಸುಮ್ಮನೆ ದಾರಿ ಬಿಡಿ.
ಏ ಹೆಣ್ಣೆ, ಈ ವೀರ ಪುರುಷನಿಗೆ ಗೊತ್ತಿಲ್ಲ, ದಾರಿ ತಪ್ಪಿ ಬಂದ ನಿನ್ನಂತ ಸುರ ಸುಂದರರ ದೇಹ ಸುಖ ಉಂಡಾಗಲೇ ನನ್ನ ಮನಸ್ಸಿಗೆ ಶಾಂತಿ.
ದೂರ ನಿಂತು ಮಾತನಾಡೋ ನರಪೇತುವೆ. ನೋಡೋ, ಇಷ್ಟೊತ್ತು ನಿನ್ನೊಂದಿಗೆ ಮರ್ಯಾದೆ ಕೊಟ್ಟು ಮಾತನಾಡುತ್ತಿದ್ದಾಳೆ ಈ ಚಂದ್ರ. ಒಂದು ವೇಳೆ ನನ್ನ ಮಾತನ್ನ ಮೀರಿ ಒಂದೇ ಒಂದು ಹೆಜ್ಜೆ ಮುಂದೆ ಬಂದಿದ್ದೆ ಆದ್ರೆ ಚಪ್ಪಲಿಯಿಂದ ಪೂಜೆ ಮಾಡಬೇಕಾಗುತ್ತೆ ಅಷ್ಟೇ.
ಏ ಹುಚ್ಚು ಹೋದ ಹರಗಾಯದ ನಾಗರ ಹಾವಿನಂತೆ ಬೋರ್ಗರೆದು ಮಿಡಿ ನಾಗರಂತ ವಿಷ ತುಂಬಿಕೊಂಡು ನಿಂತಿರುವ ಈ ವೀರ ಕುಲಪುತ್ರನಿಗೆ ಚಪ್ಪಲಿ ತೋರಿಸುವೆಯಾ ಬಂಡ ಹೆಣ್ಣೆ?
ಏಯ್, ನೀನು ಹೀಗೆ ಹುಚ್ಚು ನಾಯಿಯಂತೆ ವರ್ತಿಸಿದ್ದೆ ಆದ್ರೆ ಬರೀ ಚಪ್ಪಲಿ ಅಷ್ಟೇ ಅಲ್ಲ, ನಿನ್ನ ಮೈ ಮೇಲಿರುವ ಚರ್ಮವನ್ನೇ ಸುಲಿದು ನನ್ನಣ್ಣಂದಿರಿಗೆ ಮೆಟ್ಟನ್ನ ಮಾಡಿ ಹಾಕಬೇಕಾಗುತ್ತೆ. ಎಚ್ಚರ.
ಎಚ್ಚರ! ನನ್ನನ್ನು ಸಿದಿಗೆ ತೋರಣ ಕಟ್ಟುವಷ್ಟು ಗಂಡು ಏ ನನಗೆ ಎಚ್ಚರ ಹೇಳುವ ರಂಡೆ. ಒಳ್ಳೆಯ ಮಾತಿನಿಂದ ನೀನು ನನ್ನವಳಾದರೆ ನನ್ನ ಶ್ರೀಮಂತಿಕೆ ಎಲ್ಲ ನಿನ್ನ ಸೊತ್ತಾಗುತ್ತದೆ. ಬಾರಾಣಿ ನನ್ನೊಲವಿನ
ಶ್ರೀಮಂತಿಕೆ, ಆ ನಿನ್ನ ಶ್ರೀಮಂತಿಕೆ ನಾನು ಹಾಕಿರುವ ಹರಕು ಚಪ್ಪಲಿಗೆ ಸಮಾನ ಕಣೋ.
ಏ ಕೆಟ್ಟ ಸೂಳೆ, ನನ್ನ ಶ್ರೀಮಂತಿಕೆಯನ್ನು ಕೇವಲ ನಿನ್ನ ಕಾಲ ಕಸವೆಂದು ಬೊಗಳುವೆಯಾ ಏಸಿ ಹೆಣ್ಣೆ? ಮರ್ಯಾದಿಂದ ನೀನು ನನ್ನ ಒಳಾದರೆ ಸರಿ, ಇಲ್ಲದಿದ್ದರೆ ನಿನ್ನ ಪ್ರಾಣ ನನ್ನ ಕೈಯಲ್ಲಿ.
ಏಯ್, ನಿನ್ನಂಥವನ ಸಲುವಾಗಿಯೇ ಭಗವದ್ಗೀತೆಯ ಶ್ರೀಕೃಷ್ಣ ಪರಮಾತ್ಮನ ಮಾತುಗಳನ್ನ ನೀನು ಅರ್ಥ ಮಾಡಿಕೊಂಡಿಲ್ಲ ಅಂತ ಕಾಣುತ್ತೆ. ನಿನ್ನಂತ ಒಬ್ಬ ನೀಚ ಹುಳ ಈ ಕಲಿಯುಗದಲ್ಲಿ ಹುಟ್ಟುತ್ತಾನೆ ಅಂತ ಅಂದೆ ಅಂದೇ ಭಗವದ್ಗೀತೆಯಲ್ಲಿ ಆ ಶ್ರೀಕೃಷ್ಣ ಪರಮಾತ್ಮ ಒಂದು ಮಾತನ್ನ ಹೇಳಿದ್ದಾರೆ ಕಣೋ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪವಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಏಯ್, ನೀನು ನಿನ್ನ ಜುಜುಬಿ ಪಿಸ್ತೂಲನ್ನ ತೋರ್ಸಿದ್ರೆ ಅದಕ್ಕೆ ಹೆದರ್ಕೊಳ್ಳುವಷ್ಟು ಹೇಡಿ ಹೆಂಗಸಲ್ಲ ನಾನು. ನೋಡೋ, ಈ ಜನ್ಮದಲ್ಲಿ ಅಲ್ಲ, ಇನ್ಯಾವ ಜನ್ಮದಲ್ಲಿಯೂ ಕೂಡ ನಾನು ನಿನ್ನವಳಾಗಲು ಸಾಧ್ಯನೇ ಇಲ್ಲ. ಇದು ಆ ನನ್ನ ತಂದೆ ಕುಮಾರೇಶ್ವರನ ಸಾಕ್ಷಿಯಾಗಿ ಹೇಳ್ತಾ ಇದ್ದೇನೆ.
ಮೆಚ್ಚಿದೆ ಚಂದ್ರ, ಮೆಚ್ಚಿದೆ. ಯಾಕೆಂದರೆ ನಿನ್ನ ಗಂಡು ಎದೆಗಾರಿಕೆಯ ಗಂಡು ಮಾತಿನ ಮುಂದೆ ಈ ಕಾರ್ತಿಕ ಸೋತು ಹೋದ.
ಅರೆ, ಹಾಗಾದ್ರೆ ನೀವು ನಮ್ಮಣ್ಣನ ಸ್ನೇಹಿತ?
ಹೌದು ಹೌದು ಚಂದ್ರ, ಹೌದು ಚಂದ್ರ, ನಾನೇ ನಿಮ್ಮ ಅಣ್ಣನ ಸ್ನೇಹಿತ ಕಾರ್ತಿಕ ಅಂತ.
ಹಾಗಾದ್ರೆ ಇಷ್ಟೊತ್ತು ನೀವು ನನ್ನೊಂದಿಗೆ ನಡೆದುಕೊಂಡ ರೀತಿ?
ಬರೀ ನಾಟಕವಷ್ಟೇ ಚಂದ್ರ, ಬರೀ ನಾಟಕವಷ್ಟೇ. ನೋಡು ಚಂದ್ರ, ಈಗಿನ ಕಾಲದಲ್ಲಿ ಹುಡುಗಿಯರಿಗೆ ಹಣದ ಆಸೆ ತೋರಿಸಿದರೆ ಸಾಕು, ಸಪ್ತಪದ ತುಳಿದು ಅಗ್ನಿಸಾಕ್ಷಿಯಾಗಿ ತಾಳಿ ಕಟ್ಟದ ಗಂಡನನ್ನೇ ಕೊಂದು ಬರುವ ಹೆಣ್ಣುಗಳೆಷ್ಟೆಲ್ಲ ಈ ಕಲಿಯುಗದಲ್ಲಿ. ಹೆತ್ತ ತಂದೆ ತಾಯಿಯರ ಕತ್ತನ್ನು ಕತ್ತರಿಸಿ ಮಿಂಡದೊಂದಿಗೆ ತಿರುಗಾಡಿ ಬರುವ ಮಂಗ ಜಾತಿಯ ಹೆಣ್ಣುಗಳೆಷ್ಟೆಲ್ಲ ಈ ಕಲಿಯುಗದಲ್ಲಿ. ಹಣದ ಆಸೆಗಾಗಿ ವೇಷೆಯ ಪಾಶ ಹಾಕಿ ಹಂದಿಯಂತೆ ತಿರುಗಾಡಿ ಬರುವ ಬಜಾರಿ ಹೆಣ್ಣುಗಳೆಷ್ಟೆಲ್ಲ ಈ ಕಲಿಯುಗದಲ್ಲಿ. ಅಂದ ಹಾಗೆ ಕೇವಲ ಬಡವನ ತಂಗಿಯಾದ ನಿನ್ನಲ್ಲಿ ಯಾವ ಆಸೆ ಇದೆ ಎಂದು ನಾನು ಈ ಥರ ಪರೀಕ್ಷಿಸಲು ನಡೆದುಕೊಂಡೆ. ಆ ನೋಡು ಚಂದ್ರ, ಈ ಪರೀಕ್ಷೆಯಲ್ಲಿ ನೀನು ಪಾಸಾದೆ.
ಛೇ ಛೇ, ಎಷ್ಟು ದೊಡ್ಡ ಮಾತುಗಳನ್ನ ಮಾತನಾಡ್ತಾ ಇದ್ದೀರಾ. ಹೋಗ್ಲಿ ಬಿಡಿ, ಎಷ್ಟೇ ಆಗ್ಲಿ ನೀವು ನನ್ನ ಕೈ ಹಿಡಿಯುವ ರಾಜನಲ್ಲವೇ?
ಹಾಗಾದರೆ ಈ ರಾಜನ ಮನ ತಣಿಸುವಂತೆ ಒಂದು ಪ್ರೇಮ ಗೀತೆಯನ್ನಾದರೂ ಆಡೇ ನನ್ನ ರಾಣಿ.
ಹೇ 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 ಆಹಾ ಹಾ ಹಾ ಹೇ ಹೇ ಹೇ. ರವಿವರ್ಮನ ಶ್ಯಾಮಲ ಶ್ಯಾಮಲ ಶ್ಯಾಮಲೆ ಈ ದರೆಗಿಳಿದ ಮೀನಕ್ಕೆ ಮೀನಕ್ಕೆ ಮೀನಕ್ಕೆ. ರವಿವರ್ಮನ ಶ್ಯಾಮಲೆ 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 ಈ ದರೆಗಿಳಿದ ಮೀನಕ್ಕೆ ಮೀನಕ್ಕೆ ಮೀನಕ್ಕೆ. ನನ್ನ ಮನದ ದೇವತೆ, ಮೌನ ಮನದ ದೇವತೆ, ನನ್ನ ಮನದ ದೇವತೆ, ಮೌನ ಮನದ ದೇವತೆ. ತಲ್ಲಣ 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 ಇದು ಪ್ರೇಮಾಯಣ, ಇದು ರೋಮಾಂಚನ, ಇದು ಪ್ರೇಮಾಯಣ, ಇದು ರೋಮಾಂಚನ. ರವಿವರ್ಮನ ಶ್ಯಾಮಲೆ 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 ಈ ದರಗಿಳಿದ ಮೀನಕ್ಕೆ ಮೀನಕ್ಕೆ ಮೀನಕ್ಕೆ.
ಮಿಂಚು ಕಂಗಳ ಚೆಲುವು ಚೆಲುವು, ಪ್ರಾಯ ಮೋಹದ ಒಲವು ಒಲವು. ಮಿಂಚು ಕಂಗಳ ಚೆಲುವು ಚೆಲುವು, ಪ್ರಾಯ ಮೋಹದ ಒಲವು ಒಲವು. ಭೂಮಿಗೆ ಜಾರಿತು ಈ ಅಪ್ಸರಿ, ಮನದಿ ಮೂಡಿತು ಈ ತಾವರಿ. ಭೂಮಿಗೆ ಜಾರಿತು ಈ ಅಪ್ಸರಿ, ಮನದಿ ಮೂಡಿತು ಈ ತಾವರಿ. ತಲ್ಲಣ ತಲ್ಲಣ ತಲ್ಲಣ, ಇದು ಪ್ರೇಮಾಯಣ, ಇದು ರೋಮಾಂಚನ, ಇದು ಪ್ರೇಮಾಯಣ, ಇದು ರೋಮಾಂಚನ. ರವಿವರ್ಮನ ಶ್ಯಾಮಲೆ ಶ್ಯಾಮಲೆ ಶ್ಯಾಮಲೆ, ಈ ನೆರೆಗಿಳಿದ ಮೀನಕ್ಕೆ ಮೀನಕ್ಕೆ ಮೀನಕ್ಕೆ. ರವಿವರ್ಮನ ಶ್ಯಾಮಲೆ ಶ್ಯಾಮಲೆ ಶ್ಯಾಮಲೆ, ಈ ನೆರೆಗಿಳಿದ ಮೀನಕ್ಕೆ ಮೀನಕ್ಕೆ ಮೀನಕ್ಕೆ.
ಎರಡು ಆಸೆಯವನಲು ಹೊನಲು ಕಾಯಮೋಹದ ಕೊಡಲು ಕೊಡಲು. ಎರಡು ಆಸೆಯವನಲು ಹೊನಲು ಕಾಯಮೋಹದ ಕೊಡಲು ಕೊಡಲು. ಮುನಿದು ನಾಚಿತು ಈ ಸ್ಪರ್ಶಕ್ಕೆ, ಮನದಿ ಮೂಡಿತು ಈ ಹರ್ಷಕ್ಕೆ. ಮುನಿದು ನಾಚಿತು ಈ ಸ್ಪರ್ಶಕ್ಕೆ, ಮನದಿ ಮೂಡಿತು ಈ ಹರ್ಷಕ್ಕೆ. ಚುಂಬನ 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 ಮೈರೋಮಾಂಚನ, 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 ಮೈರೋಮಾಂಚನ.
ರವಿವರ್ಮನ ಶ್ಯಾಮಲೆ ಶ್ಯಾಮಲೆ ಶ್ಯಾಮಲೆ, ಈ ಧರೆಗಿಳಿದ ಮೇನಕೆ ಮೇನಕೆ ಮೇನಕೆ. ಲಲ ಲಾ ಲಲ ಲಾ ಲಲ ಲಾ ಲಲ ಲಾ ಲಲ ಲಲ ಲಾ ಲಲ ಲಾ ಲಲ ಲಾ ಲಾ.
ನೋಡಿ ಕಾರ್ತಿಕ್, ನೀವು ಇವತ್ತು ನನ್ನನ್ನು ನೋಡಕ್ ಬರ್ತೀರಾ ಅಂತ ಮನೆಯಲ್ಲಿ ಅಣ್ಣಂದಿರು ದಾರಿ ಕಾಯ್ತಾ ಇರ್ತಾರೆ. ಆದಷ್ಟು ಬೇಗ ಬಂದ್ಬಿಡಿ.
ಚಂದ್ರ, ಬಂಗಾರದ ಜಿಂಕೆ ಅಂತಿರುವ ನಿನ್ನನ್ನು ಮನೆಗೆ ಬಂದು ನೋಡಬೇಕೆನ್ನುವಷ್ಟರಲ್ಲಿ ಇಲ್ಲೇ ದಾರಿಯಲ್ಲಿ ನಿನ್ನನ್ನು ನೋಡಿದನಲ್ಲ, ಮತ್ತೇಕೆ ಮನೆಗೆ ಬರುವುದು ಚಂದ್ರ? ಈಗಲೇ ನಿಮ್ಮಣ್ಣ ಸಾಗರಿನೇ ಫೋನ್ ಮಾಡಿ ನಿನ್ನ ತಂಗಿ ನನಗೆ ತುಂಬ ಇಡಿಸಿದ್ದಾಳೆ, ಒಂದು ಒಳ್ಳೆಯ ಮುಹೂರ್ತ ನೋಡಿ ನಿಶ್ಚಿತಾರ್ಥ ಮುಗಿಸಿಬಿಡಿ ಎಂದು ತಿಳಿಸಿಬಿಡುತ್ತೇನೆ.
ಈ ಮಾತು ಸತ್ಯನಾ?
ಆ ಸೂರ್ಯಚಂದ್ರರ ಮೇಲಾಣ ಚಂದ್ರ, ಈ ಮಾತು ನಿಜವಾಗಿಯೂ ಸತ್ಯ.
ಸರಿ, ಹಾಗಾದ್ರೆ ನಾನು ಬಂದು ತುಂಬ ಸಮಯವಾಯಿತು, ನಾನಿನ್ನು ಬರ್ಲಾ?
ಬಾಯ್ ಬಾಯ್. ಸಾಗರ, ನಿನ್ನ ಮೇಲಿನ ಸೇಡಿಗಾಗಿ ನಿನ್ನ ತಂಗಿಯನ್ನು ಕೊಲೆ ಮಾಡಿಸಬೇಕೆಂದಿರುವ ಈ ಕಾರ್ತಿಕನ ಭಾವನೆ ನಿಜಕ್ಕೂ ಸುಳ್ಳಾಯಿತು. ಬಂಗಾರದ ಕಡ್ಡಿಯಿಂದ ತಿದ್ದಿ ಮಾಡಿರುವ ನಿನ್ನ ತಂಗಿಯನ್ನು ನೋಡಿದ ಕೂಡಲೇ ನಿಜಕ್ಕೂ ನಾನು ಅವಳನ್ನು ಮದುವೆಯಾಗಿ ಅವಳೊಂದಿಗೆ ಬಾಳು ಸಾಗಿಸಬೇಕೆಂಬ ನನ್ನ ಆಸೆ ನನ್ನ ಮನದಲ್ಲಿ ಕಡಲಾಗಿ ಉಕ್ಕಿ ಹರಿಯುತ್ತದೆ. ಎಸ್, ಈ ಜನ್ಮದಲ್ಲಿ ಅಷ್ಟೇ ಅಲ್ಲ, ಏಳೇಳು ಜನ್ಮದಲ್ಲಿ ಕೂಡ ಚಂದ್ರಾಳೆ ಈ ಕಾರ್ತಿಕನ ಸತಿ.